Namaami Shankara. Dasarathi chits private limited ಅರ್ಪಿಸುವ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಚೀಟಿ ಹಾಕಿ ಅಲೆದು ಅಲೆದು ಸುಸ್ತಾಗಿದ್ದೀರಾ? ಬೇರೆ ಬೇರೆ ರೀತಿಯ ಶ್ಯೂರಿಟಿಗಳನ್ನು ಕೇಳಿ ನಿಮ್ಮ ತಲೆ ತಿಂತಿದ್ದಾರಾ? ಚೆಕ್ ಬೌನ್ಸ್ ಚಾರ್ಜಸ್ ಹಾಕ್ತಿದ್ದಾರಾ? ನಿಮ್ಮ ಸಿಬಿಲ್ ಸ್ಕೋರ್ ಕೇಳ್ತಿದ್ದಾರಾ? ಪರ್ಸನಲ್ ಶ್ಯೂರಿಟಿ ಕೇಳ್ತಿದ್ದಾರಾ? ಗೌರ್ಮೆಂಟ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇಲ್ಲವೇ ಬಾಂಡ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇದು ಯಾವುದೂ ಇಲ್ಲದೆ ಒಂದೇ ಒಂದು ಸಣ್ಣ ಶ್ಯೂರಿಟಿ ಮುಖೇನ 30 ನಿಮಿಷದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ನಿಮ್ಮ ಚೀಟಿ ದುಡ್ಡು ನಿಮ್ಮ ಕೈಗೆ. ತಡ ಯಾಕೆ? ಇಂದೇ ಕರೆ ಮಾಡಿ ಈ ಕೆಳಗಿನ ಸಂಖ್ಯೆಗಳಿಗೆ. ನಮಾಮಿ ಶಂಕರ. ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬೆಲೆ ಇಲ್ಲದ ಕಡೆ ಮಾತನಾಡಬಾರದು. ನಮಗೆ ಬೆಲೆನೇ ಕೊಡಲ್ಲ, ಇನ್ನೇನು ಮಾತಾಡಿ ಪ್ರಯೋಜನ ಅವ್ರ ಹತ್ರ? ತುಂಬ ಜನ ನೋಡಿ, ದಿನನಿತ್ಯದ ಇದೊಂದು ಸುಭಾಷಿತ ಮಕ್ಕಳೇ. ಏನ್ ಪ್ರಯೋಜನ ಅಂತ ವ್ಯಕ್ತಿ ಹತ್ರ, ಅಂತ ಸ್ಥಳದ ಹತ್ರ, ಅಂತ ವ್ಯಕ್ತಿಗಳ ಹತ್ರ? ಬೆಲೆ ಕೊಡ್ತಿಲ್ಲ ನಮಗೆ, ಮಾತನಾಡಿ ಏನ್ ಪ್ರಯೋಜನ? ನಾವೇನಾದ್ರೂ ಒಂದು ಮಾತಾಡಿದ್ರೆ ಅದಕ್ಕೊಂದು ಬೆಲೆ ಇರಬೇಕು. ಹಾ ರೈಟ್, ಮಾಡೋಣ ಕಣೋ, ನೋಡೋಣ ಕಣೋ, ಅಟ್ಲೀಸ್ಟ್ ಸಮ್ಮತಿ ಇಲ್ಲ, ನಿಮ್ಮ ಮಾತೇ ಕೇಳಲೆ ಇಲ್ಲ, ಇಗ್ನೋರಿಂಗ್. ಕೇಳಿದಾಗ ಕೇಳ್ತಾರೆ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ. ಇದೇ ಇವತ್ತಿನ ಡೈವರ್ಸ್ಗಳಿಗೆ ಕಾರಣ, ಮನೆತನದ ಸರ್ವನಾಶಕ್ಕೆ ಕಾರಣ, ಕುಟುಂಬದ ನೆಮ್ಮದಿಗೆ ಭಂಗ ಕಾರಣ. ಬೆಲೆ ಇಲ್ಲ ಅಲ್ಲಿ. ಮಗ ನಿಮಗ್ ಬೆಲೆ ಕೊಡ್ತಿಲ್ಲ, ಹೆಂಡತಿ ಬೆಲೆ ಕೊಡ್ತಿಲ್ಲ, ಮಗಳು ಬೆಲೆ ಕೊಡ್ತಿಲ್ಲ, ಗಂಡ ಬೆಲೆ ಕೊಡ್ತಿಲ್ಲ, ಹೆಂಡತಿಯು ಬೆಲೆ ಕೊಡ್ತಿಲ್ಲ, ನಿಮ್ಮ ಬಾಸು ಬೆಲೆ ಕೊಡ್ತಿಲ್ಲ. ನೀವು ನಿತ್ಯ ಹೋಗ್ತೀರಿ, sir I do this, sir I am doing this. ಅವನಿಗೆ ನಿಮ್ಮ ಒಂದು ಬೆಲೆಯೇ ಅರ್ಥ ಆಗಿಲ್ಲ. ಅವನ ಹತ್ರ ಹೋಗ್ಬಿಟ್ಟು ನೀವು ಏನೋ ಕಿವಿ ಕೇಳಿಸ್ದವನ ಹತ್ರ ಹೋಗಿ ವೀಣೆ ಬಾರಿಸ್ದಾಗೆ ಕೇಳಿಸ್ತಿಲ್ಲ, ಅವನು ಕೇಳಿಸ್ಕೋತಿಲ್ಲ, ಮಾನಸಿಕವಾಗಿ ಕಿವುಡ ಆಗ್ಬಿಟ್ಟಿದ್ದಾನ. ದೈಹಿಕ ಕಿವುಡುತನ ಕಿವುಡುತನ ಅಲ್ಲ ಅದು, ಅದು ತುಂಬಾ ಒಳ್ಳೇದು. ಆದ್ರೆ ಕೆಲವು ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ನಮಗೆ ಆ ಬೆಲೆ ಕೊಡುವುದಿಲ್ಲ, ಅಲ್ಲಿ ಮಾತನಾಡಬೇಡಿ. ಸುಮ್ಮನೆ ವೇಸ್ಟು, ನಿಮ್ಮ ಶಕ್ತಿ ವೇಸ್ಟು, ನಿಮ್ಮ ಬುದ್ಧಿ ವೇಸ್ಟು, ನಿಮ್ಮ ಮಾತು ವೇಸ್ಟು. ಕೇಳೋರ ಹತ್ರ ಮಾತಾಡೋಣ. ಹಾಗೆಯೇ ಪ್ರೀತಿ ಇಲ್ಲದ ಕಡೆ ಆಸೆ ಪಡಬಾರದು. ಅಲ್ಲಿ ಪ್ರೀತಿ ಇಲ್ಲ, ಇಲ್ಲ ಇವತ್ತೆಲ್ಲ ನಾಳೆ ಇಲ್ಲ. ನಿಮ್ಮ ಬಾಸ್ಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ, ನಿಮ್ಮ ಧರ್ಮಪತ್ನಿಗಿಲ್ಲ, ನಿಮ್ಮ ಯಜಮಾನನಿಗಿಲ್ಲ, ನಿಮ್ಮ ತಂದೆಗಿಲ್ಲ, ಇಲ್ಲ. ಏನ್ ಮಾಡ್ತೀರಿ? ಎದ್ದು ಹೋಗಬೇಕು. ಬೆಲೆ ಇಲ್ಲದ ಕಡೆ ಮಾತನಾಡಬಾರದು, ಪ್ರೀತಿ ಇಲ್ಲದ ಕಡೆ ಆಸೆ ಇಟ್ಕೋಬಾರ್ದು. ಇವತ್ತೆಲ್ಲ ನಾಳೆ ಬದಲಾಗ್ತಾನೆ, ನನ್ನನ್ನು ಪ್ರೀತಿಸ್ತಾನೆ, ನನ್ನನ್ನ ಭಾವನೆಗಳಿಗೆ ಅರ್ಥ ಮಾಡ್ಕೋತಾನೆ, ಇಲ್ಲ. ಕಲ್ಲಿನ ತರ ಇರ್ತಾರೆ ಕೆಲವರು. ತುಂಬಾ ಜನ ಬಂದು ಹತ್ತಿರೋದು ನಾನು ನೋಡಿದ್ದೇನೆ, ಬಿಕ್ಕಿ ಬಿಕ್ಕಿ ಹತ್ತಿದೆ. ಎಷ್ಟು ಮಾಡಿದರೂ ನನ್ನ ಪ್ರೀತಿನೇ ಅರ್ಥ ಮಾಡ್ಕೊಂಡಿಲ್ಲ, ಪ್ರೀತಿ ಇಲ್ಲ ಅಲ್ಲಿ. ಇನ್ನು ಆಸೆ ಪಟ್ಟು ಇವತ್ತೆಲ್ಲ ನಾಳೆ ಬದಲಾಗ್ತಾರೆ, ಚೇಂಜ್ ಆಗ್ತಾರೆ, ನಮಗೋಸ್ಕರ ಇರ್ತಾರೆ, ನಮಗೋಸ್ಕರ ಬರ್ತಾರೆ, ನಮ್ಮ ಜೀವನದಲ್ಲಿ ಹೆಜ್ಜೆ ಇಡ್ತಾರೆ, ಖಂಡಿತ ಇಲ್ಲ. ಪ್ರೀತಿ ಇಲ್ಲದ ಕಡೆ ಆಸೆ ಇಟ್ಟುಕೊಳ್ಳಬಾರದು, ಬದಲಾಗ್ತಾರೆ ಇವತ್ತೆಲ್ಲ ನಾಳೆ ಬರಲ್ಲ. They said I hate you, over. ನಿನಗೆ ಪ್ರಮೋಷನ್ ಇಲ್ಲ. ನೀವೆಷ್ಟು ಪ್ರೀತಿಯಿಂದ ಕೆಲಸ ಮಾಡಿದ್ರು, ಎಷ್ಟು ಅನುರಾಗದಿಂದ ಕೆಲಸ ಮಾಡಿದ್ರು, ಇಲ್ಲ. ಈ ರೀತಿ ಆದಾಗ ಏನ್ ಮಾಡ್ತೀರಾ ಮಕ್ಕಳೇ? ಪ್ರೀತಿಯೇ ಇಲ್ಲ ಅಲ್ಲಿ, ತೋರಿಸ್ತಿಲ್ಲ. ಆ ವ್ಯಕ್ತಿಯನ್ನ ನೆನ್ಪಿಟ್ಕೊಂಡು ನನ್ ಗಂಡ ಬದಲಾಗ್ತಾನೆ, ನನ್ನ ಗಂಡ ಬದಲಾಗ್ತಾನೆ, ನನ್ನ ಹೆಂಡತಿ ಬದಲಾಗ್ತಾಳೆ, ಬಿಟ್ಟು ಬಿಡಿ. ಸುಮ್ಮನೆ ಕೊರಗುವುದನ್ನ ಬಿಟ್ಟು ಬಿಡಿ. ಆತ ದೂರ ಆಗುತ್ತಾನೆ ಇಲ್ಲ ದೂರ ಆಗುತ್ತಾಳೆ ಎಂದು ನಿರ್ಧರಿಸಿದ ವ್ಯಕ್ತಿಯ ಹತ್ತಿರ ಹೋಗ್ಲಿಕ್ಕೂ ಹೋಗ್ಬೇಡಿ. Don't get connect. ಅವನು ಆಲ್ರೆಡಿ ನಮ್ಮಿಂದ ದೂರ ಆಗ್ಲಿಕ್ಕೆ ಪ್ರಯತ್ನ ಮಾಡಿಬಿಟ್ಟಿದ್ದಾನೆ. ಆ ವ್ಯಕ್ತಿ ನಮ್ಮ ಹತ್ತಿರಕ್ಕೆ ಬರುತ್ತಿಲ್ಲ.
ಬರೋಲ್ಲ ಅಂತಿದ್ದಾನೆ, ನಮ್ಮಿಂದ ದೂರ ಹೋಗ್ತಿದ್ದಾನೆ, ಮಾತು ಕಡಿಮೆ ಮಾಡಿದ್ದಾನೆ, ಭಾವನೆಗಳು ದೂರ ಇಟ್ಟಿದ್ದಾನೆ, ಪ್ರೀತಿ ವಿಚಾರ ಇರ್ಬೋದು, ಮಾತುಗಳು ವಿಚಾರ ಇರ್ಬೋದು, ಎಲ್ಲ ಏನಕ್ಕೆ ಹತ್ರ ಹೋಗ್ತೀರಿ? ಮೊನ್ನೆ ಕೂಡ ಒಂದು ತಾಯಿ ಜೀವ ನನ್ನ ಮಗುನ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಗುರೂಜಿ, ನನ್ ಗಂಡ. ಏ ಗೋ ಟು ಲಾಯರ್, ಫಸ್ಟ್ ಮಾತಾಡು. ಅವನಿಗೆ ಅಧಿಕಾರ ಇಲ್ಲ, ತಾಯಿಯಿಂದ ಮಗುವನ್ನ ದೂರ ಮಾಡೋ ಅಧಿಕಾರ ಇಲ್ಲ. ನನಗೂ ನನ್ನ ಧರ್ಮಪತ್ನಿಗೂ 108 ಸಮಸ್ಯೆಗಳಿರ್ಬೋದು, 108 ತೊಂದರೆಗಳಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಯಾವ ಕಾನೂನಿನಲ್ಲೂ ಇಲ್ಲ. ಅದರಲ್ಲೂ ನಮ್ಮ ಭಾರತೀಯ ಕಾನೂನು ತುಂಬಾ ದೊಡ್ಡ ಒಂದು ವ್ಯವಸ್ಥೆಗಳನ್ನ ಕೇಳಿ ತಿಳಿದು ಮಾಡಿರ್ತಕ್ಕಂಥದ್ದು. ತಾಯಿಯಿಂದ ಮಗುವನ್ನ ದೂರ ಕರ್ಕೊಂಡು ಹೋಗ್ಬಾರ್ದು. ಅವನು ಆಲ್ರೆಡಿ ನಿರ್ಧಾರ ಮಾಡಿಬಿಟ್ಟಿದ್ದಾನೆ, is A ಮೂರ್ಖ, ನಿನ್ನ ಭಾವನೆಗಳಿಗೆಲ್ಲ. ಅರೆ ಹೋಗ್ಲಿ ಪುಟ್ಟ, ನಿನಗೇನು ವ್ಯವಸ್ಥೆ ಮಾಡ್ಬೇಕು, ನಿನ್ಗೊಂದ್ ಮನೆ, ದುಡ್ಡು ವ್ಯವಸ್ಥೆ ಸರಿಮಾ, ಅದಾದ್ರೂ ಮಾಡಿಕೊಟ್ಟಿದ್ದಾನ? ಇಲ್ಲ. ಆರ್ಥಿಕವಾಗಿಲ್ಲ, ದೈಹಿಕವಾಗಿಲ್ಲ, ಮಾನಸಿಕವಾಗಿಲ್ಲ, ಭಾವನೆಗಳಿಗೂ ಇಲ್ಲ, ಕೌಟುಂಬಿಕವಾಗಿಯೂ ಇಲ್ಲ. ಅದ್ರ ಮೇಲೆ ಇರೋ ಒಂದು ಕರುಳು ಸಂಬಂಧನು ತಗೊಂಡು ಎತ್ಕೊಂಡು ಹೋಗಿದ್ದಾನೆ ಅವನಿನ್ನು. ಗುರುಜಿ ಪ್ಲೀಸ್ ಪ್ಲೀಸ್, ನನಗೆ ನನ್ನ ಗಂಡ ನನ್ನ ಜೊತೆಲಿರೋಕಾದ್ರೂ ಏನದು, ಅವನು ದೂರ ಹೋಗುತ್ತಾನೆ ಎಂದು ನಿರ್ಧರಿಸಿದ ಮೇಲೆ ನಾವು ಎದ್ದು ನಡೆದು ಬಿಡಬೇಕು. ನೆನಪಿಟ್ಕೊಳ್ಳಿ, ಅವ್ರು ಬರ್ತಾರೆ, ಅವ್ರು ಬದಲಾಗ್ತಾರೆ, ನನ್ನ ಜೀವನದಲ್ಲಿ ನಿಲ್ತಾರೆ. ಆಕೆ ನಿರ್ಧಾರ ಮಾಡ್ಬಿಟ್ಟಿದ್ದಾಳೆ, ಯಾಕೋ ಗೊತ್ತಿಲ್ಲ. ಇಲ್ಲ ಆತ ಬೇಡ, ಈ ಮದುವೆ ಬೇಡ, ಈ ಸಂಬಂಧ ಬೇಡ, ಈ ಜೀವನ ಬೇಡ, ಡನ್, they walked ಅವೇ. ಇಲ್ಲ ಅವ್ರ ಮನೆ ಹತ್ರ ಹೋಗೋದು, ಅವ್ರ ಹಿಂದೆ ಹೋಗೋದು, ಬೆದರ್ಸೋದು, ಹೆದರ್ಸೋದು, ಕಾಲಿಗೆ ಬೀಳೋದು, ಕೈ ಕುಯ್ಕೊಳ್ಳೋದು, ರಕ್ತ ಬರ್ಸ್ಕೊಳ್ಳೋದು, ಟ್ಯಾಬ್ಲೆಟ್ ತಗೋತೀನಿ ಅನ್ನೋದು, ಏನಿದು ಏನಿದು? ಏನಾದ್ರೂ ಅರ್ಥ ಆಗ್ತಿದೀಯಾ ನಿಮಗೆ? ಅವನು ನಿರ್ಧಾರ ಮಾಡ್ಬಿಟ್ಟಿದ್ದಾನೆ, ಆಕೆ ನಿರ್ಧಾರ ಮಾಡ್ಬಿಟ್ಟಿದ್ದಾಳೆ, ಮಕ್ಕಳೇ ನಾನು ದೂರ ಹೋಗ್ತೇನೆ ಅಂತ. ಮತ್ತಿನ್ನೇನು, ನೀವೇ ದೂರ ಆಗ್ಬೇಕೀಗ, ಸುಮ್ಮನೆ ಇದ್ದು ಬಿಡ್ಬೇಕು. ಹೋಗಪ್ಪ, ನಿನ್ನ ಇಷ್ಟ. ನಿಜವಾಗ್ಲೂ ನಿಮ್ ಪ್ರೀತಿ ಮೇಲೆ ನಂಬಿಕೆ ಇದೆಯಾ, ಬಿಟ್ಬಿಡಿ. ಮಗ ನೀವೆಷ್ಟು ಮಾಡಿದ್ರು ಇಲ್ಲ ನಾನು ಹೋಗ್ತೀನಿ. ಮಗಳು, ಅಳಿಯ, ಸೊಸೆ, ಮೊಮ್ಮಗು, ಅಣ್ಣ, ತಮ್ಮ, ಗೆಳೆಯ, ಆತ್ಮ ಬಂಧು ಅಂತ ಅನ್ಕೊಂಡಿದ್ರಿ, ಗುರು ಅನ್ಕೊಂಡಿದ್ರಿ, ಎಲ್ಲ ರೆಡಿ. ದೂರ ಆಗುತ್ತೇನೆ ಎಂದು ನಿರ್ಧರಿಸಿದವರ ಬಳಿ ಹತ್ತಿರವಾಗಲು ಪ್ರಯತ್ನ ಮಾಡಬೇಡಿ. ನೀವೇ ನೋವು ತಿನ್ನೋದು, ಅವರಲ್ಲ.
ಚೇಂಜ್ ಆಗ್ಬಿಡ್ತಾನೇನೋ, ಆಕೆ ಚೇಂಜ್ ಇಲ್ಲ. ಬೇವು ಯಾವತ್ತಾದ್ರೂ ಚೇಂಜ್ ಆಗುತ್ತಾ ಮಕ್ಕಳೇ? ಬೇವು ಎಂದಾದರೂ ನೀವೆಷ್ಟೇ ಬೆಲ್ಲದ ಮಾತಾಡಿ, ಇಲ್ಲ ಬೆಲ್ಲ ಸುರೀರಿ ಆ ಮರಕ್ಕೆ, ಆ ಮರದಲ್ಲಿ ಬೇವೇ ಬರೋದು, ಅದು ಕಹಿಯೇ ಇರೋದು ಅಂತ ಆಗ್ಬಿಟ್ಟಿದೆ. ಇನ್ನು ಪ್ರಯೋಜನ ಇಲ್ಲ. You need to take that. ಇಲ್ಲ ಗುರುಗಳೇ, ಪ್ಲೀಸ್ ಗುರುಗಳೇ, ಇದನ್ನ ಹೆಂಗಾದ್ರೂ ಪೂಜೆ ಮಾಡಿ ಬದಲಾಯಿಸ್ಕೊಡಿ, ಹೋಮ ಮಾಡಿ ಬದಲಾಯಿಸ್ಕೊಡಿ, ಯಾವ್ದಾದ್ರೂ ಒಂದು ಯಂತ್ರ ಕೊಡಿ. ಇದು ಹೆಂಗೆ ಅಂದ್ರೆ ನಿಮ್ಮದಲ್ಲ ಅದು, ಅಲ್ಲಿ ನಿರ್ಧಾರ ಆಗ್ಬಿಟ್ಟಿದೆ, ಇನ್ಯಾರಿಗೋ ಪ್ರಮೋಷನ್ ಕೊಡ್ಬೇಕು, ಇನ್ಯಾರಿಗೋ ಮಾಡಿ ಇಟ್ಟು ಬಿಟ್ರು. ಇಲ್ಲ, ನೀವು ಅದಕ್ಕೆ ಸಿದ್ಧರಾಗಿರ್ಬೇಕು. ಇಲ್ಲ, ನಾವು ಸಿದ್ಧ ಆಗಿರಲ್ಲ ಮಕ್ಕಳೇ. ಹಾಗೆಯೇ ನಿರ್ಲಕ್ಷ್ಯ ಮಾಡುವವರನ್ನು ಎದುರು ನೋಡುತ್ತಾ ಕುಳಿತುಕೊಳ್ಳಬಾರದು. ನನ್ನ ಮೇಲೆ ಲಕ್ಷ್ಯ ತೋರಿಸ, he is ignoring you, he is avoiding you. Can't you have common sense? ಅವ್ನು ನಿರ್ಲಕ್ಷ್ಯ ಮಾಡಿ ಒಂದು ಬಸ್ಸು ನಮಗೋಸ್ಕರ ನಿಲ್ಲಿಸದೆ ಹೊರಟೋದ, ನಿರ್ಲಕ್ಷ್ಯ ಮಾಡಿ ನಿಂತಿದ್ದೀವಿ ಸಾರ್, ಇಲ್ಲ ಇನ್ನೊಂದು ಬಸ್ಸು ಹತ್ತಿ ಹೋಗ್ತಾ ಇರಿ ನಿಮ್ ಗಮ್ಯಕ್ಕೆ, ಆ ಬಸ್ಸು ರಿಟರ್ನ್ ಬರುತ್ತೆ. ಅದು ನಿಮ್ಮ ದಡ್ಡತನ, ನಿಮ್ಮೊಬ್ಬರಿಗೋಸ್ಕರ ಬರಲ್ಲ. ಸೊ then A person, ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ವ್ಯಕ್ತಿ, ನೀವು ಯಾರನ್ನು ನಂಬ್ಕೊಂಡಿದ್ರು, ನೆಚ್ಕೊಂಡಿದ್ರು, ನಿರ್ಲಕ್ಷ್ಯ ಮಾಡ್ತಿದ್ದಾನೆ, ಇಲ್ಲ ಆಕೆ ಮಾಡ್ತಿದ್ದಾಳೆ, ಭಾವನೆಗಳಿಲ್ಲ, ಸಂಬಂಧಗಳಿಲ್ಲ, ಆತ್ಮೀಯತೆ ಇಲ್ಲ, ಅನುಬಂಧವಿಲ್ಲ, ಅನುರಾಗವಿಲ್ಲ, ಅನುಗ್ರಹವಿಲ್ಲ, ಏನು ಮಕ್ಕಳು ಈಗ ಏನ್ ಮಾಡ್ತಿದ್ರಿ ನೀವು? ಡಿಪ್ರೆಷನ್ ಜಾರೋದು. Better keep quiet, better walk away ಅಂತ ಹೇಳ್ತಾನೆ. ಇಲ್ಲ ನನ್ನ ಮೇಲೆ ಲಕ್ಷ್ಯ ತೋರಿಸ್ತಾನೆ, ಅವ್ನು ಖಂಡಿತ ಕೊಡ್ತಾನೆ, ಅವೆಲ್ಲ ಬಿಡಿ. ನದಿ ಕೂಡ ಬೆಟ್ಟ ಗುಡ್ಡಗಳ ಕಣಿವೆಗಳ ಮೂಲಕ ನದಿ ಹರಿತಾ ಹೋಗುತ್ತೆ, ನಿರ್ಲಕ್ಷ್ಯ ಮಾಡಿ ಹೋಗುತ್ತೆ. ಅಯ್ಯೋ ಬೆಟ್ಟನ ಸುತ್ತಾಕೊಂಡು ಬಂದೆ ಅಂತ ಅಲ್ಲೇ ರೌಂಡ್ ಹೊಡಿಯಲ್ಲ, ಹೋಗ್ತಾ ಇರುತ್ತೆ, ನಿಲ್ಲುವುದಿಲ್ಲ. ಸೊ ನಿರ್ಲಕ್ಷ್ಯ ಮಾಡಿ ಹೋಗೋರ್ನ ನೀವು ಹೇಗ್ ತಡಿತೀರಿ? ತಡೆಯೋ ಹಾಗಿಲ್ಲ. ಹಾಗೆಯೇ ನಾವು ಭಾರ ಅನ್ನುವವರ ಬಳಿ ಭಾವನೆಗಳನ್ನು ಹಂಚಿಕೊಳ್ಳಬಾರದು. ನಾವೇ ಭಾರ ಅವರಿಗೆ, ಇನ್ನೇನ್ ಭಾವನೆಗಳಲ್ಲಿ ವರ್ಕ್ ಆಗುತ್ತೆ? Emotions, they feel suffocate with us. ಅವ್ರಿಗೊಂಥರ ಸಫಕೇಟು, ನಾವು ಭಾರ ಅವರಿಗೆ. ಏನೋ ಅಪ್ಪ ಸಾಕಾಗ್ಬಿಟ್ಟಿದೆ, ಬಿಟ್ರೆ ಸಾಕು, ಇವ್ರು ಹೋದ್ರೆ ಸಾಕು ಅಂತ ಅನ್ನಿಸ್ಬಿಟ್ಟಿದೆ. ಮಗನೇ ಹಂಗ್ ಮಾಡಿಟ್ಬಿಟ್ಟಿದಾನ ಒಂದ್ ತಾಯಿಗೆ. ನೋಡಿದನ ತಾಯಿ, ಎಷ್ಟೆತ್ತು ಹೊತ್ತು ಬೆಳೆಸ್ದೆ ಗುರುಗಳೇ, ಗಂಡ ಇಲ್ಲ ಗುರುಗಳೇ, ಮನೆ ಕೆಲಸ ಮಾಡಿ, ಕೂಲಿ ಕೆಲಸ ಮಾಡಿ, ಬಟ್ಟೆ ಅಂಗಡಿನಲ್ಲಿ ಕೆಲಸ ಮಾಡಿ, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡಿ, ತುಂಬಾ ಚಿಕ್ಕ ವಯಸ್ಸು ಆ ಪುಟ್ಟ ತಾಯಿಗೆ, ತುಂಬಾ ಪುಟ್ಟ ವಯಸ್ಸು.
ಏನ್ ಮಾಡೋಣ ಯೋಚನೆ ಮಾಡಿ ನೋಡಿ. ತುಂಬಾ 18-19ಕ್ಕೆ ಇಲ್ಲ ಬದುಕು. ಪುಟ್ಟು ಎಳೆ ಕಂದಮ್ಮನ್ನ ಇಟ್ಕೊಂಡು ಸಾಕಿ ಇವತ್ತು ಆ ತಾಯಿ ಕಣ್ಣೀರಿಡುತ್ತೆ. ಸುಸ್ತಾಗ್ಬಿಟ್ಟಿದ್ದಾನೆ ಗುರುಗಳೇ, ಭಾವನೆಗಳಿಲ್ಲ, ನಾವು ಭಾರ ಅನ್ಕೋಬಿಟ್ಟಿದ್ದಾನೆ ಅವನು. ಇಷ್ಟೆತ್ತು ಒತ್ತು ಬೆಳೆಸಿ ನೋಡಿ ನಾವು ಭಾರ. ಏನಕ್ಕಿರ್ಬೇಕು ಮಕ್ಕಳೇ? ನಾವು ಭಾರ ಅನ್ನುಕೊಳ್ಳುವವರ ಬಳಿ ಭಾವನೆಗಳು ಹೇಳ್ಕೊಳ್ಳೋಕೆ ಹೋಗ್ಬಾರ್ದು. ನನ್ನ ಮಗನಪ್ಪ, ನಿನ್ನನ್ನು ನಾನು ಹೀಗ್ ಸಾಕ್ತೆಪ್ಪ, ನನ್ನ ಮಗಳಪ್ಪ, ನಾನು ನಿನ್ನ ಗಂಡನಪ್ಪ, ನಿನ್ನ ಹೆಂಡತಿಯಪ್ಪ, ಇವೆಲ್ಲವನ್ನ ಭಾವನೆಗಳು ಹೇಳ್ತಾ ಕೂತ್ಕೊಂಡು ಇನ್ನೂ ಭಾರ ಆಗಿ ನಿಮಗ್ ನೀವು ಭಾರ ಆಗ್ಬಿಡ್ತೀರಿ. ನಿಮ್ಮ ಮನಸ್ಸು ಇನ್ನಷ್ಟು ಭಾರ ಆಗ್ಬಿಡುತ್ತೆ. ಹೇಳ್ಕೊಳಕ್ ಹೋಗ್ಬೇಡಿ ಮಕ್ಕಳೇ. Is not responding, he is just ignoring. ಆಕೆ ನಿಮ್ಮನ್ನ ಮಗಳೇ, ಸೊಸೆನೇ, ಮಗನೇ, ತಂದೆನೇ, ತಾಯಿನೇ, ಏನೋ ನಮ್ಮನ್ನ ಭಾರ ಅನ್ಕೋಬಿಟ್ಟಿದ್ದಾರೆ, ಗೊತ್ತಿಲ್ಲ. ಇನ್ನೇನ್ ಮಾಡ್ತೀರಿ? ಸ್ಟಿಲ್ ನೀವು ಹೋಗ್ಬಿಟ್ಟು ಅವ್ರ ಹತ್ರ ಇದೇ ಇವತ್ತಿನ ಸಮಾಜದಲ್ಲಿ ನಡೀತಿರತಕ್ಕಂಥ ಈ ಒಂದು ಪುಟ್ಟ ಪುಟ್ಟ ಕರೆಕ್ಷನ್ಸ್ ನೀವು ಮಾಡ್ಕೊಂಡು ನೋಡಿ, ಖಂಡಿತ ತುಂಬಾ ಜನ ಕಮೆಂಟ್ ಹಾಕ್ತೀರಿ, ನಾನು ಕಾಯ್ತಿರ್ತೇನೆ. ಹೌದು ಗುರುಗಳೇ, ಭಾವನೆಗಳೇ ಇಲ್ಲದ ವ್ಯಕ್ತಿಯ ಹತ್ರ ಹೋಗ್ಬಿಟ್ಟು ನಿಮ್ಮ ಭಾವಗಳನ್ನ I love you, he feels you are a suffocated poison. ನೀವು ಅವ್ರಿಗೆ ಪಾಯ್ಸನ್ ಆಗ್ಬಿಟ್ಟಿದ್ರಿ, ಕಹಿ ಆಗ್ಬಿಟ್ಟಿದ್ರಿ. ಅವನಿಗೆ ಹೋಗ್ಬಿಟ್ಟು ನೀವು ಎಷ್ಟೇ ಸಿಹಿಯ ಮಾತಾಡಿ, ಆಕೆ ಹತ್ರ ಮಾತಾಡಿ ಪ್ರಯೋಜನವಿಲ್ಲ. ಭಾವನೆಗಳನ್ನ ಹೇಳ್ಕೊಳಕ್ ಹೋಗ್ಬೇಡಿ. I did this, I want to do this, I will do this. No boss, he will not change. What is the use? ಒಂದು ಪುಟ್ಟ ಮಗು, ಎರಡು ಮಕ್ಕಳು ತಾಯಿ. No Guruji, there is no emotions, I feel suffocate, I feel ಹಂಗೆ ಹೇಳ್ತಾಳೆ ಆ ಪುಟ್ಟ ಮಗು. ಇವತ್ತೊಂದು ದೊಡ್ಡ ಯೋಗ ಟೀಚರ್ ಆಗಿದ್ದಾರೆ, ಖುಷಿ ಆಗುತ್ತೆ. ಒಂದು ತುಂಬ ನ್ಯಾಚುರೋಥೆರಪಿ ಸ್ಪೆಷಲಿಸ್ಟ್ ಆಗಿದ್ದಾರೆ, ನ್ಯೂಟ್ರಿಷನಲ್ ಸ್ಪೆಷಲಿಸ್ಟ್ ಆಗಿದ್ದಾರೆ, ಖುಷಿ ಆಗುತ್ತೆ. Yes, what is the use? ನೀವು ಭಾರ ಅನ್ಕೊಂಡು ಅಲ್ಲೇ ಕುತ್ಕೊಂಡು ಇನ್ನು ನಿಮಗ್ ನೀವು ಭಾರ ಇಟ್ಕೋತೀರಿ ಅಷ್ಟೇ. ಕಣ್ಣೀರು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ, ಕುಸ್ದೋಗ್ತೀರಿ, ನಿಮ್ಮ ಶಕ್ತಿಗಳನ್ನ ಮರ್ತೋಗ್ಬಿಡ್ತೀರಿ, ನಿಮ್ಮ ಬಲಾಬಲಗಳನ್ನ ಮರ್ತೋಗ್ಬಿಡ್ತೀರಿ. ಹಾಗೆ ಕಟ್ಟ ಕಡೆ ಮಾತು ಹೇಳ್ತೇನೆ, ನಮ್ಮದಲ್ಲದರ ಬಗ್ಗೆ ತೀರಾ ಆಸೆನೂ ಇಟ್ಕೋಬಾರ್ದು. ಅದು ನಮ್ದಲ್ಲ, ಮುಗಿದೋಯ್ತು, ಮುಗಿದಿದ್ದು ಮುಗೀತು. ಜಾತಸ್ಯಂ ಧ್ರುವಂ ಮರಣಂ ಗತಂ ಗತಂ, ಮುಗೀತು. ಜನ ನಮ್ಮ ಬಾಡಿನ ತಗೊಂಡೋಗಿ ಇಟ್ಟಾಯ್ತು, ಜೀವ ಬಿಟ್ಟಾಯ್ತು, ಆ ಬಾಡಿ ನಾವು ಇಟ್ಕೊಳ್ಳೋ ಹಾಗೆ ಇಲ್ಲ. ಮಣ್ಣು ಮಾಡ್ಬೇಕು, ಇಲ್ಲ ಸುಡಬೇಕು, ಇಷ್ಟೇ.
ನಮ್ಮವರಲ್ಲ ಅದು. ಆಕೆ ಬಿಟ್ಟು ಹೋಗ್ತೀನಿ ಅಂತ ನಿರ್ಧಾರ ಮಾಡಿದ್ಲು. ಏನೇನೋ ಪ್ರಯತ್ನ ಮಾಡಿದ್ರಿ, ಏನೇನೋ ಕನ್ವಿನ್ಸ್ ಮಾಡಿದ್ರಿ, ನಾ ಬೇಡ, ಆಸೆ ಇಟ್ಕೋಬೇಡಿ, ಹೊರಟೋಗ್ತೀನಿ ಅಂದ ಮಗ, ಬಿಟ್ಬಿಡಿ, ನಮ್ಮದಲ್ಲ ಅದು ಅಂತ ನಿರ್ಧಾರ ಆಗೋಯ್ತು. ಆಸ್ತಿ ಯಾರೋ ಕಿತ್ಕೋಬಿಟ್ರು, ತಗೋಬಿಟ್ರು, ನಮ್ದಲ್ಲ. ಮತ್ತ್ಯಾಕೆ ಅಲ್ಲೇ ಹೋಗಿ ಕುತ್ಕೊಂಡು ಕಣ್ಣೀರು ಹಾಕೊಂಡು ಅಪ್ಪ ಕೊಟ್ಟಿದ್ದಿದ್ದು, ಅಮ್ಮ ಕೊಟ್ಟಿದ್ದಿದ್ದು, ಅಪ್ಪ ಅಮ್ಮನೇ ಇಲ್ಲ, ಕೊಟ್ಟ ಅಮ್ಮ ಅಪ್ಪನೇ ಇಲ್ಲ, ಇನ್ನು ಇದಿರುತ್ತಾ, ನಾವಿರ್ತೀವ, ಈ ದೇಹ ಇರುತ್ತಾ, ಈ ಆತ್ಮ ಇರುತ್ತಾ? ಎಲ್ಲೋ ಒಂದ್ ಕಡೆ ಹೋಗ್ಬೇಕು ಒಂದ್ ಸ್ಟೇಜ್ಗೆ. ಎಷ್ಟು ವಯಸ್ಸು ಬದುಕಿದ್ರು ನೋಡಿ. ಮೊನ್ನೆ 128 ವರ್ಷದ ಯೋಗ ಬಾಬಾ ಅವರೂ ಇಲ್ಲ, ಆ ರೀತಿ ಬದುಕಿದ್ರು 128 ವರ್ಷ. ಲೆಕ್ಕ ಹಾಕೊಳ್ಳಿ. ಓ ದೈವವೇ. ಎಲ್ಲದಕ್ಕೂ ಒಂದು ಅಂತ್ಯ ಇದೆ. ನಮ್ಮದಲ್ಲ ಅದು, ಇದಲ್ಲ ನನ್ನದಲ್ಲ, ಈ ಸ್ಥಾನ ನನ್ನದಲ್ಲ. ನನಗೆ ಗೊತ್ತಿದೆ ಒಂದಲ್ಲ ಒಂದು ದಿನ ನಾನು ಇದನ್ನ ಎದ್ದು ಬಿಟ್ಟು ಹೋಗಲೇಬೇಕು. ತೀರಾ ಇದನ್ನ ಆಸೆ ಇಟ್ಕೊಂಡ್ವಿ ಅಂತ ಇಟ್ಕೊಳ್ಳಿ, ಭಾರ ಆಗ್ಬಿಡ್ತೀವಿ ನಾವು. ನಮಗ್ ನಾವು ಭಾರ ಆಗ್ಬಿಡ್ತೀವಿ, ಕಣ್ಣೀರ್ ಹಾಕೊಂಡು ಕುತ್ಕೋಬಿಡ್ತೀವಿ, ಸಂಕಟ ಪಟ್ಕೊಂಡು ಕುತ್ಕೋಬಿಡ್ತೀವಿ, ಇನ್ನಷ್ಟು ತೊಳಲಾಟಗಳಿಗೆ ಒಳಗಾಗಿ ಬಿಡುತ್ತೇವೆ. ಎಚ್ಚರಿಕೆ ಬಿಡಿ, ನಮ್ಮದಲ್ಲ. Say thank you very much. ಏನಾದ್ರೂ ಯಾವ್ದಾದ್ರು ಇದಕ್ಕೆ ಕ್ಯಾನ್ಸರ್ ಬಂದ್ಬಿಟ್ಟಿದೆ, ಬೆರಳು ಬಿಟ್ರೆ ಇಡೀ ದೇಹ ಕರಡ್ಬಿಡುತ್ತೆ. ಡಾಕ್ಟರ್ ಹೇಳ್ತಾರೆ ಕತ್ತರಿಸ್ಬೇಕು, ಕತ್ತರಿಸ್ಬೇಕು, ಕತ್ತರಿಸಲೇಬೇಕು, ನಮ್ಮದಲ್ಲ ಅದು. ಆ ಕಾಲೇಜು ತುಂಬಾ ಇಷ್ಟಪಟ್ಟು 10 ವರ್ಷ ಓದಿದ ಸ್ಕೂಲು ಬಿಟ್ಟು ಬರ್ತವೆ. ಆ ಟೀಚರ್ಸು, ಆ ಒಂದು ಗ್ರೌಂಡು, ಆ ಒಂದು ವಿದ್ಯೆ, ವಿನಯ, ಸಂಸ್ಕಾರ ಕಲಿಸಿದ ಮಹಾಶಾಲೆ 10 ವರ್ಷ. ಕಾಲೇಜು ಅಲ್ಲೊಂದು 5 ವರ್ಷ, ಅದನ್ನ ಬಿಟ್ಟು ಬರ್ತೇವೆ. ಹೆತ್ತ ತಾಯಿನ ತಂದೆನ ಬಿಟ್ಟು ಬರ್ತೇವೆ. ಒಂದು ಹೆಣ್ಮಗುವಾಗಿ ಗಂಡನ ಮನೆಗೆ ಬರ್ತೇವೆ. ನಮ್ಮದಲ್ಲ, ಹೇಳ್ಕೋತೇವೆ ಅಷ್ಟೇ. ಈ ಜೀವನ ನಮ್ಮದಲ್ಲ. ನಿಜ ಹೇಳ್ಬೇಕು ಅಂದ್ರೆ ಇದೇ ಸತ್ಯ. ನಾವು ನಮಗೋಸ್ಕರ ಬದುಕಬೇಕು, ಅದನ್ನ ಅಭ್ಯಾಸ ಮಾಡ್ಕೊಳ್ಳಿ ದಯಮಾಡಿ. ಯಾರ್ಯಾರು ಕಮೆಂಟ್ ಹಾಕ್ತೀರಿ ಅಂತ ಕಾಯ್ತಿರ್ತೇನೆ. ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.